ಎಲ್ಲರಿಗೂ ನಮಸ್ತೆ. CBSE class 10 10ನೇ ತರಗತಿಯ ಕನ್ನಡ ಉತ್ತರ ಪತ್ರಿಕೆ answer key 2024-25 annual examination subject Kannada, subject code 015, class 10, date 17/3/25. ಬೋರ್ಡಿನ ಕ್ವಶನ್ ಪೇಪರ್ನ ಆನ್ಸರ್ ಕೀಯನ್ನು ಹಾಕಿರಲಿಲ್ಲಾಗಿತ್ತು. ಅನೇಕ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಪೂರ್ತಿಯಾಗಿ ಆನ್ಸರ್ ಕೀ ಕೊಡಿ ಮೇಡಮ್ ನಮಗೆ ಅಂತ. ಹಾಗಾಗಿ ಮಕ್ಕಳಿಗೋಸ್ಕರ ಆನ್ಸರ್ ಕೀ ಕೊಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆ ದಿವಸ ಕೊಟ್ಟಿದ್ದೀನಿ, ಆದರೆ ಎಲ್ಲ ಕ್ವಶನ್ ಆ್ಯಂಡ್ ಆನ್ಸರಿಂದೆಲ್ಲ ಕೊಟ್ಟಿರಲಿಲ್ಲ, ಹಾಗಾಗಿ ಇವಾಗ ಕೊಡ್ತಾ ಇದ್ದೀನಿ. ಗದ್ಯಾಂಶದಲ್ಲಿ ಫಸ್ಟು ಒಟ್ಟು 80 ಅಂಕದ ಪ್ರಶ್ನೆ ಇರುತ್ತದೆ ಮಕ್ಕಳೇ. ಇಲ್ಲೆಲ್ಲ ನಿಮಗೆ ನೋಡಿ, ಫಸ್ಟ್ ಮೇನಲ್ಲಿ ಆಪ್ಷನ್ಸ್ 1 2 3 4 5 ಅಂತ ಇದೆಯಲ್ಲ, ಇದು ಬಹು ಆಯ್ಕೆಯ ಪ್ರಶ್ನೆಗಳು ಗದ್ಯಾಂಶದಲ್ಲಿ. ಇದು ಆಪ್ಷನ್ಸ್ ಫಸ್ಟ್ ಒನ್ನಲ್ಲಿ ಸಿ 1 ಮತ್ತು 3, ಇನ್ನು ಈ ಸೆಕೆಂಡ್ ಒನ್ನಲ್ಲಿ ಡಿ. ನೀವು ಈ ಥರ ಟಿಕ್ ಮಾಡಿಕೊಂಡ್ರೆ ನಿಮ್ಗೆ ಈಸಿ ಆಗುತ್ತದೆ. ಎಲ್ಲ ಈ ಕಡೆ 1 1 1 ಅಂತ ಅಂಕ ಕೊಟ್ಟಿದ್ದೀನಿ ನಾನು. ಇನ್ನು ಮೂರನೆಯದು ಬಿ, ನಾಲ್ಕನೆಯದು ಸಿ, ಐದನೆಯದು ಎ. ಈ ರೀತಿ ನೀವು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಆಮೇಲೆ ಇದು ಸೆಕೆಂಡ್ ಮೇನ್, ಸೆಕೆಂಡ್ ಇದು ಗದ್ಯಾಂಶ ಸೆಕೆಂಡ್ 2 ಅಂತ ಇದೆಯಲ್ಲ ಇಲ್ಲಿ, ಇದರಲ್ಲಷ್ಟೇ 1 2 3 4 5 ಅಂತ ಇರುತ್ತದೆ. ಮೊದಲನೆಯದು ಇಲ್ಲಿ ಬಿ, ಡಿ, ಮೂರನೆಯದು ಎ ಆಪ್ಷನ್ಸ್ ಇರುತ್ತದೆ, ನಾಲ್ಕನೆಯದು ಸಿ 1 ಮತ್ತು 3, ಈ ರೀತಿ ಐದನೆಯದು ಸ್ವಾರ್ಥ ತ್ಯಾಗ ಅಂತ. ಇಲ್ಲೆಲ್ಲ 1 1 ಅಂಕ ಕೊಟ್ಟಿದ್ದೀನಿ, ಇದನ್ನು ನೀವು ನೋಡ್ಕೋಬೋದು ಸೇಮ್. ಇನ್ನು ಪರಿಚಿತ ಗದ್ಯ ಭಾಗ ವ್ಯಾಘ್ರಗೀತೆದು, ಇದು ಸಾಮಾನ್ಯವಾಗಿ ನಿಮಗೆ ನೀವೆಲ್ಲ ಬರೆದಿರ್ತೀರ ವಿದ್ಯಾರ್ಥಿಗಳೇ, ಅಲ್ಲೇ ಇರುವಂಥದ್ದು ಸ್ವಲ್ಪ ನೋಡಿ ಬದಲಾವಣೆ ಮಾಡಿಬಿಟ್ಟು ಬರೆದಿರುವಂಥದ್ದು ನೀವು ನೋಡ್ಕೊಳ್ಬೋದು. ಇನ್ನು ಪರಿಚಿತ ಪದ್ಯ ಭಾಗ ಅಲಗಲಿಯ ಬೇಡದ್ದು, ಇಲ್ಲಿನ ಅಷ್ಟೇ ನೋಡಿ, ಒಂದು ಅಂಕ, ಎರಡನೆಯದು ಎಲ್ಲಕ್ಕೂ ಒಂದೊಂದು ಅಂಕನೇ ಕೊಡ್ತಾ ಬರೋದು, ಮೂರನೆಯದು, ಇನ್ನು ನಾಲ್ಕನೆಯದು, ಐದನೆಯದು, ಈ ರೀತಿ. ಓಕೆ, ಸೆಕ್ಷನ್ ಬಿ ಅನ್ವಯಿಕ ವ್ಯಾಕರಣ ಮತ್ತು ಪಠ್ಯಪೂರಕ ಅಧ್ಯಯನ. ವ್ಯಾಕರಣ ಬಹು ಆಯ್ಕೆ ಪ್ರಶ್ನೆಗಳು ಐದನೆಯ ಮೇನ್. ಈಗ ಫಸ್ಟ್ ಒನ್ ಎ, ಓಕೆ, ಎರಡನೆಯದು ವೈಶಾಖ ಮತ್ತು ಕಾರ್ಯ, ಇದು ಬಿ, ಮೂರನೆಯದು ಡಿ, ಓಕೆ, ನಾಲ್ಕನೆಯದು ಬಿ, ಐದನೆಯದು ಎ, ಇನ್ನು ಆರನೆಯದು ಸಿ, ಏಳನೆಯದು ಡಿ, ಎಂಟನೆಯದು ಸಿ, ಒಂಬತ್ತನೆಯದು ಸಿ, ಹತ್ತನೆಯದು ಡಿ. ಈ ಥರ ನೀವು ನೋಡಿಕೊಂಡ್ರೆ ವಿದ್ಯಾರ್ಥಿಗಳೇ, ಇಲ್ಲಿ 1 ಇಂಟು ಇಲ್ಲಿ 10 ಇದೆಯಲ್ಲ, Is equal to 10 marks. ಈ ಥರ ಆನ್ಸರ್ ಇದ್ದರೆ ನಿಮಗೆ 10 ಮಾರ್ಕ್ಸ್ ಬರುತ್ತದೆ. ಎಲ್ಲ 1 1 2 ಈ ಥರ 1 1 ಅಂಕ. ಓಕೆ, ಈ ಥರ ಒಂದು ಒಂದು ಅಂಕವನ್ನು ಕೊಡುತ್ತಾರೆ. ಓಕೆ, ನೆಕ್ಸ್ಟ್ ಇನ್ನು ವಾಕ್ಯದಲ್ಲಿ ಬರೆಯುವಂಥ ಸೂಚನೆಯಂತೆ ಬರೆಯುವುದಿದೆಯಲ್ಲ, ಪ್ರಶ್ನಾರ್ಥಕ ವಾಕ್ಯ ಅಂತ ಇದೆಯಲ್ಲ, ಇಲ್ಲಿ ನೋಡಿ. ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋದರೆ, ಹೋದಾರೆ, ಈ ಥರ ನೀವು ಬರೆದಿದ್ದರೆ ನಿಮಗೆ ಒಂದು ಅಂಕ ವಿದ್ಯಾರ್ಥಿಗಳು. ಓಕೆ, ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಎಲ್ಲಿಗೆ ಹೋದರಂತ ಬರೆದ್ರೂ ಕೂಡ ನಿಮಗೆ ಒಂದು ಅಂಕ ಸಿಗುತ್ತದೆ. ಒಟ್ಟಿನಲ್ಲಿ ನೀವು ಕ್ವಶನ್ ಮಾಡಬೇಕಿಲ್ಲಿ. ಓಕೆ, ಯಾರು ಸರಿಯಾದ ಸಮಯಕ್ಕೆ ಎಲ್ಲಿಗೆ ಹೋದರು ನೋಡಿ, ಈ ಮೂರು ರೀತಿಯಲ್ಲಿ ನಾನು ಕೊಟ್ಟಿದ್ದೀನಿ. ಅ, ಆ, ಇ, ಈ ಮೂರು ರೀತಿಯಲ್ಲಿ ನೀವು ಬರೆದ್ರೂ ಕೂಡ ನಿಮಗೆ ಒಂದೊಂದು ಅಂಕ ಸಿಗುತ್ತದೆ. ಓಕೆ, ನೆಕ್ಸ್ಟು ಇದು ಎರಡನೇದೆಲ್ಲ ನಿಮಗೆ ಸಾಮಾನ್ಯವಾಗಿ ನೋಡಿ, ಕನ್ನಡ ಕಾದಂಬರಿಗಳು ಮಕ್ಕಳಿಂದ ಓದಲ್ಪಟ್ಟವು, ಮಕ್ಕಳಿಂದ ಕನ್ನಡ ಕಾದಂಬರಿಗಳು ಓದಲ್ಪಟ್ಟವು, ಈ ರೀತಿಯಾಗಿ ಈ ಥರ ಬರೆದ್ರೂ ಕೂಡ ನಿಮಗೆ ಇದು ಜರುಗಲಿ, ಅಷ್ಟೇ ಸಾಕು, ಇಷ್ಟೇ ಸಾಕು ಬರುತ್ತದೆ. ಓಕೆ, ನೆಕ್ಸ್ಟ್ ಇರುವುದರಲ್ಲಿ ತೃಪ್ತಿಕರವಾದ ಜೀವನವನ್ನು ನಡೆಸಬೇಕು. ಇದು ನಾನು ಆ ದಿವಸನೇ ಕೊಟ್ಟಿದ್ದೆ ನಿಮಗೆ ಗಾದೆದಿದು. ಓಕೆ ವಿದ್ಯಾರ್ಥಿಗಳು, ಇದಕ್ಕೂ ಅಷ್ಟೇ ನೋಡಿ, ಎಲ್ಲದಕ್ಕೂ ನಿಮಗೆ ನೋಡಿ ಒಂದು ಅಂಕ, 1 1 ಹೇಗೆ ಕರೆಕ್ಟಾಗಿ ನಿಮಗೆ ಸಿಗ್ತಾ ಬರುತ್ತದೆ 5 ಅಂಕ ಈ ರೀತಿ. ಓಕೆ, ಇನ್ನು ಇಲ್ಲಿ ನೋಡಿ, ಹಾಂ ಓಕೆ, ಕಕ್ಕಾಬಿಕ್ಕಿ. ಮಕ್ಕಳು ಪರೀಕ್ಷಾ ಕೊಠಡಿಯಲ್ಲಿ ಪ್ರಶ್ನೆ ಪತ್ರಿಕೆ, ಯಾವುದಾದ್ರು ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಕಕ್ಕಾಬಿಕ್ಕಿಯಾದರು, ಅಥವಾ ಮಕ್ಕಳು ಸಾರಿ ಮಕ್ಕಳೆಲ್ಲ ಕಳ್ಳರು ಪೊಲೀಸರನ್ನು ನೋಡಿ ಕಕ್ಕಾಬಿಕ್ಕಿಯಾದರು, ಯಾವುದಾದ್ರೂ ಬರೀಬೋದು. ಇನ್ನು ಪಠ್ಯಪೂರಕ ಅಧ್ಯಯನಗಳು, ಬಹು ಆಯ್ಕೆಯ ಪ್ರಶ್ನೆಗಳು ಅಂದರೆ ಇದು ನಿಮಗೆ 5 ಕ್ವಶನ್ಗಳಿರುತ್ತಲ್ಲ. First one D, second one ನೋಡಿ ಗುಜರಾತಿ, ಸೆಕೆಂಡ್ ಒನ್ನು ಸಿ ಮುಸುರೆ ತಿಕ್ಕುತ್ತಿದ್ದಾಳೆ, ಥರ್ಡ್ ಒನ್ನು 1 2 3 ಅಲ್ಲಿ ಕಾರ್ಮಿಕ ಅನ್ನೋದು ಒಂದಿರುತ್ತದೆ ಇಲ್ಲ ಮಕ್ಕಳೇ, ಅದು ಬಿಟ್ಟು ಮಿಕ್ಕಿದ ಯಾವುದಿದೆ ಅವೆಲ್ಲವೂ ಕರೆಕ್ಟೇ ಅಲ್ವಾ. ಅದೊಂದು ಶ್ರಮಿಕರ ವರ್ಗ ಅಂದರೆ ಈ 3 ವರ್ಗದಲ್ಲಿ ಬರುತ್ತದೆ. ಇನ್ನೊಂದು ಭಗತ್ ಸಿಂಗ್, ಇನ್ನೊಂದು ಚಂದನ. ಚಂದನ ಇಷ್ಟು ಬರೆದ್ರೆ ನಿಮಗೆ ಇಲ್ಲಿನೂ ಅಷ್ಟೇ 1 1 1 1 1 ಈ ರೀತಿ ನಿಮಗೆ 5 ಅಂಕ ಸಿಗುತ್ತದೆ. ಓಕೆ ಮಕ್ಕಳೇ, ಇನ್ನು ಪಾರ್ಟ್ ಬಿಗೆ ಬರೋಣ. ಸೆಕ್ಷನ್ ಸಿ, ಬರವಣಿಗೆ ಕೌಶಲ್ಯಗಳು. ಬರವಣಿಗೆ ಕೌಶಲ್ಯದಲ್ಲಿ ನಿಮಗೆ ಪ್ಯಾಟರ್ನ್ ಎಲ್ಲ ಬಹಳಷ್ಟು ಚೆನ್ನಾಗಿ ಗೊತ್ತಿದೆ ಮಕ್ಕಳೇ. ಇಂದ, ಇವರಿಗೆ, ದಿನಾಂಕ, ಸ್ಥಳ, ಮಾನ್ಯರೇ, ವಿಷಯ, ಪತ್ರದ ಒಡಲು, ತಮ್ಮ ವಿಶ್ವಾಸ, ಇಷ್ಟು ನಿಮಗೆ ಸಿಗುತ್ತದೆ. 4 ಅಂಕ ಸಿಗುತ್ತದೆ. ಇಲ್ಲಿ 4 ಅಂಕ ಇದೆಯಲ್ಲ, ಸಿಗುತ್ತದೆ. ಓಕೆ, ಹುದ್ದೆಗೆ ಅರ್ಜಿ ಇಲ್ಲಿ ಅಷ್ಟೇ ನೋಡಿ, ಅರ್ಧ ಅರ್ಧ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಈ ಥರ ಗೊತ್ತಾಗುತ್ತಿದೆಯಲ್ಲ.
ಕರೆಕ್ಟ್. ಓಕೆ, ಇದು 4 ಅಂಕ. ಓಕೆ, ನೆಕ್ಸ್ಟ್ ಇನ್ನು ವರದಿಗೂ ಅಷ್ಟೇ, ಎಲ್ಲ ಅರ್ಧ ಅರ್ಧ ಅಂಕ ನೋಡಿ. ಡಿಬೇಟ್ ಮಾಡಿ CBSE board already ಕೊಟ್ಟಾಗಿದೆ ಅಲ್ಲ, ಹೀಗೆ ನೀವು ಬರೆದ್ರೆ ಹೀಗೆ ನಿಮ್ಗೆ ಅಂಕ ಸಿಗುತ್ತದೆ. ಇನ್ನು ಪ್ರಬಂಧ ಕೂಡ 4 ಅಂಕದು ನೋಡಿ. ಪೀಠಿಕೆ ನೋಡಿ, ವಿಷಯ ವಿವರಣೆ, ಭಾಷಾ ಶೈಲಿ ಅಂತ ಇರ್ತದೆ. ಅಂದರೆ ನೀವು ಬರೆದಿರುವಂಥ ಕಂಟೆಂಟ್ ಯಾವ ರೀತಿಯಾಗಿದೆ, ವಾಕ್ಯಗಳು ಯಾವ ರೀತಿ ಇದೆ ಅನ್ನೋದಕ್ಕೆ ಭಾಷಾ ಶೈಲಿ ಅಂತ. ಮತ್ತು ನೀವು ಅದನ್ನ ಗೊಂದಲ ಮಾಡ್ಕೊಳ್ಬೇಡಿ. ಇಲ್ಲಿ ಮುಕ್ತಾಯ ಅರ್ಧ 1 ಅಂಕ, ಇದು ಕೂಡ 4 ಅಂಕದ ಪ್ರಶ್ನೆ. ಇನ್ನು ಸೆಕ್ಷನ್ ಡಿ ನಾನು ಇಲ್ಲಿವರೆಗೂ ನಿಮಗೆ ಮಾಡಿದ್ದೆ ಮಕ್ಕಳೇ, ಇಲ್ಲಿವರೆಗೂ ನಿಮಗೆ ಆನ್ಸರ್ ಕೀ ಕೊಟ್ಟಿದ್ದೆ, 1ರಿಂದ ನಿಮಗೆ 10ರವರೆಗೂ ಕೊಟ್ಟಿದ್ದೆ, ಗ್ರಾಮರ್ ಎಲ್ಲ ಕೊಟ್ಟಿದ್ದೆ ನಿಮಗೆ. ಇಲ್ಲಿ ನಾನು ನಿಮಗೆ ಕೊಟ್ಟಿರಲಿಲ್ಲ, ಸೆಕ್ಷನ್ ಡಿ ಇಂದ ಕೊಟ್ಟಿರಲಿಲ್ಲ. ಪಠ್ಯಗಳ ಅಧ್ಯಯನ ಇಲ್ಲಿ 28 ಅಂಕಗಳು ಇಲ್ಲಿ ನಾನು ಕೊಟ್ಟಿರಲಿಲ್ಲ. ಈ ಅಂಕಗಳನ್ನು ನೀವು ಕರೆಕ್ಟಾಗಿ ಇಷ್ಟು ಬರೆದ್ರೆ ಸಾಕು ಮಕ್ಕಳೇ. ನಾನೇನು ಇಲ್ಲಿ ಕೊಟ್ಟಿದ್ದೀನಲ್ಲ ನೋಡಿ, ನಮ್ಮ ಪರೀಕ್ಷಾ ಸುಗಮ ಪುಸ್ತಕದಲ್ಲಿ ಹೀಗೆ ಇದೆ, ನಿಮಗೆಲ್ಲ ನೀವೆಲ್ಲ ಮಾಡಿರ್ತೀರಾ, ಸೇಮ್ ಆ ಥರನೇ ನೀವು. ಯಾಕಂದ್ರೆ ನಾನು ಅದು ಪರ್ಟಿಕ್ಯುಲರ್ ಆಗಿ ನಾನು CBSEಗಂತಲೇ ನೋಟ್ಸ್ ಸಿದ್ಧಪಡಿಸಿದ್ದು ಮಕ್ಕಳೇ. ಹಾಗಾಗಿ ನಿಮಗೆ ಒಳ್ಳೆಯ ಅಂಕ ಬರುತ್ತದೆ ಈ ಸಲ ನಿಮಗೆ. ಓಕೆ, ಯಾಕಂದರೆ ನೀಟಾಗಿದೆ ನಮ್ಮ ಈಗ ಅನೇಕ ಶಿಕ್ಷಕರು, ಪೋಷಕರು, ಮಕ್ಕಳು, ಮೇಡಮ್ ನಿಮ್ಮ ಪುಸ್ತಕದಲ್ಲಿರುವಂಥದ್ದು ಎಲ್ಲದೂ ಬಂದಿದೆ, ಬಹಳ ಖುಷಿ ಆಗ್ತಾ ಇದೆ, ತುಂಬ ಚೆನ್ನಾಗಿದೆ ನಿಮ್ಮ ಪುಸ್ತಕ ಅಂತ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಮತ್ತೆ ಬಿಡ್ತೀನಿ ನಾನು ಇನ್ನೊಂದ್ಸಲ. ಇಲ್ಲಿ ನೋಡಿ ಆನ್ಸರ್ ಕೀ ಮಾಡ್ಕೊಳ್ಳಿ ಮಕ್ಕಳೇ. ಓಕೆ, 5-6 ವಾಕ್ಯದಲ್ಲಿ ಇಷ್ಟು ಬರೆದ್ರೆ ಸಾಕು ಮಕ್ಕಳು. ನೀವೆಲ್ಲ ಇದನ್ನೆಲ್ಲ ಚೆನ್ನಾಗಿ ಮಾಡಿರ್ತೀರ ಮಕ್ಕಳೇ, ಯಾಕಂದರೆ ಬಿಗಿನಿಂಗಿಂದ ನಮ್ಮ ಕ್ಲಾಸೆಲ್ಲ ನೀವು ಅಟೆಂಡ್ ಮಾಡಿದ್ದೀರಲ್ಲ, ಅವರಿಗೆಲ್ಲ ಚೆನ್ನಾಗೇ ಮಾಡ್ತಾರೆ ಅವರು ಈ ಸಲ. ನೋಡಿ, ಇಂಪಾರ್ಟೆಂಟ್ ಕ್ವಶನ್ ಅಂತ ಕೊಟ್ಟಿದ್ದೆ ನನ್ನ ಮಕ್ಕಳಿಗೆ. ಮಕ್ಕಳೇ, ಸ್ನೇಹಿತರೆ, ನಾನು ಇನ್ನೊಂದು ಏನಂತ ಹೇಳಿದರೆ, ಯಾವುದು ಇಂಪಾರ್ಟೆಂಟ್ ಆಗಿ ಬರುತ್ತದೆ ಅಂತ ಏನು ಹೇಳಿದ್ನೋ ಅವೆಲ್ಲವೂ ಬಂದಿದ್ದಾವೆ. ಅದೇ ಮಕ್ಕಳಿಗೆ ಬಹಳ ಖುಷಿಯಾಗಿದ್ದು, ಮಿಸ್ ಇಂಪಾರ್ಟೆಂಟ್ ಅಂತ ನೀವೇನು ಹೇಳಿದ್ರೋ ಅದೆಲ್ಲ ಬಂದ್ಬಿಟ್ಟಿದ್ದಾವೆ ಮಿಸ್ ನಮಗೆ, ಅದಕ್ಕೆ ತುಂಬ ಖುಷಿಯಾಗಿದೆ ಅಂದರೆ ಅದು ನಮಗೆ ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಇವೆಲ್ಲ ಇಂಪಾರ್ಟೆಂಟ್ ಅಂತ ಕೊಟ್ಟಿದ್ದೆ ಮಕ್ಕಳೇ, ಅವೇ ಬಂದಿದ್ದಾವೆ ನಿಮಗೆ ಎಲ್ಲ. ಬಹಳ ಸಂತೋಷ, ಬಹಳ ಸಂತೋಷ ಮಕ್ಕಳೇ, ಒಳ್ಳೇದಾಗಲಿ ನಿಮಗೆ. ಸ್ವಾರಸ್ಯ ಇಷ್ಟು. ಇದು ಕೂಡ ಅಷ್ಟೇ, ನಾವೇನು ಇವನ್ನೆಲ್ಲ ಕೊಟ್ಟಿದ್ನಲ್ಲ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತ ಹೇಳಿ ಒಂದು 4 ದಿವಸ ಮೊದಲೇ ಎಲ್ಲ ಅಥವಾ 2 ದಿವಸ ಮೊದಲೇ ಈ ಥರ ಎಲ್ಲ ಏನು ಕೊಡ್ತಾ ಬಂದ್ನೋ ಅದು ಎಲ್ಲ ಮಕ್ಕಳಿಗೆ ತುಂಬ ಯೂಸ್ ಆಗೋಯ್ತು. ಅದೇ ಎಲ್ಲ ಮಕ್ಕಳಿಗೆ ಇಷ್ಟ ಆಗಿದ್ದು. ಸಂದರ್ಭ ನೋಡಿ ಮಕ್ಕಳೇ, ಆಯ್ಕೆ, ಸಂದರ್ಭ, ಸ್ವಾರಸ್ಯ ಈ ಥರ ಬರೆದಿದ್ದಿದ್ರೆ ನಿಮಗೆ 3 ಅಂಕ ಪಕ್ಕ ಬಂದ್ಬಿಡತ್ತೆ.
ನೋಡಿ, ಇದನ್ನ ಇಂಪಾರ್ಟೆಂಟ್ ಅಂತ ನಾನು ಕೊಟ್ಟಿನಲ್ಲ, ಬಂದೇ ಬಿಡ್ತು. ಅದಕ್ಕೆ ಮಕ್ಕಳುಗಳು ಕೇಳ್ತಾರೆ, ಅವ್ರು ಯಾವುದೇ ಎಕ್ಸಾಮ್ ಇರಲಿ, ಮಿಸ್ ಇಂಪಾರ್ಟೆಂಟ್ ಕ್ವಶನ್ ಇದ್ದರೆ ಏನಾದ್ರು ಹೇಳ್ತೀರಾ, ಕೊಡಿ ಮಿಸ್ ಅಂತ ಕೇಳ್ತಾರೆ. ಅದಕ್ಕೆ ನಾವು ಒಂದೊಂದ್ಸಲ ಆ ಪ್ರತಿ ವರ್ಷ ಬರುವಂಥ ಕ್ವಶನ್ಗಳನ್ನ ಇಟ್ಕೊಳ್ಬೇಕಾಗುತ್ತೆ. ವೆರಿ ಇಂಪಾರ್ಟೆಂಟ್, ಅವು ಮತ್ತೆ ರಿಪೀಟ್ ಆಗ್ತಾವೆ ಅವು. ಆಮೇಲೆ 8-10 ವಾಕ್ಯ ನೋಡಿ, ಆಗ ಪೇಜು ಪುಟ್ಟಗಟ್ಟಲೆ ಬರೀಬೇಕಿತ್ತು ಸುಮ್ಮನೆ ಅನಾವಶ್ಯಕವಾಗಿ. ಎಷ್ಟು ಬರೀ ಎಷ್ಟು ಹಗುರ ಮಾಡಿದ್ದೀನಿ ಅಂದ್ರೆ ಮಕ್ಕಳೇ, ನೀವೇನು ಪಾಯಿಂಟ್ ಬರೀಬೇಕೋ ಇಷ್ಟಿಷ್ಟು ಪಾಯಿಂಟ್ಗಳು, ಇಂತಿಂಥ ಪಾಯಿಂಟ್ಗಳು ಬರೆದ್ರೆ ಸಾಕು, ತುಂಬ ಅವಶ್ಯಕತೆ ಇಲ್ಲ. ನೋಡಿ, ಕೆಲವು ಪದಗಳು ಇಂಪಾರ್ಟೆಂಟ್ ಇರ್ತವಲ್ಲ, ಅವು ಬರೆದ್ರೆ ಸಾಕು, ಎಲ್ಲವೂ ಬೇಡ, ಕೆಲವು ಪದಗಳು ಎಷ್ಟು ಸಾಕು. ನೋಡಿ, ಇಷ್ಟು ಬರೆದ್ರೆ ನಿಮಗೆ ಹೆಂಗೆ 4 ಅಂಕ ಸಿಗುತ್ತೆ, 4 ಅಂಕ ಪಕ್ಕ ಸಿಕ್ಬಿಡುತ್ತೆ ಮಕ್ಕಳೇ. ಈ ಥರ ಪದಗಳಿರಬೇಕು ನಿಮಗೆ. ಹೀಗೇನೆ ಮತ್ತೆ ಕೀ ಆನ್ಸರನ್ನು ಈ ಥರ ಕೊಟ್ಟು ಬರೆದು ಬಿಟ್ಟರೆ ನೀವು ಅವರು ಆ ರೀತಿ ನೋಡಿಕೊಂಡು ನಿಮಗೆ ಕರೆಕ್ಷನ್ ಮಾಡಿ ಒಳ್ಳೆಯ ಅಂಕವನ್ನು ಕೊಡ್ತಾರೆ. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ನಿಮಗೆ ಇದನ್ನೆಲ್ಲ ಆನ್ಸರ್ ಕೊಡಲಿಕ್ಕೆ ಆಗಲಿಲ್ಲ ಮಕ್ಕಳೇ. ಇವತ್ತು ಅದಕ್ಕೆ ಕೊಡ್ತಾ ಇದ್ದೀನಿ. ಎಲ್ಲ ನೋಡ್ಕೊಂಡು ಬಿಡಿ, ಮರಿಬೇಡಿ. ಈಗ ನೀವು ಸ್ವಲ್ಪ ಆರಾಮಾಗಿದ್ದೀರಲ್ಲ, ಫ್ರೀ ಆಯ್ತಲ್ಲ ಇವಾಗ, ನೋಡ್ಕೊಳ್ಳಿ ಒಂದ್ಸಲ. ನೋಡಿ, ಎಷ್ಟು ಪದಗಳು ಇಂಪಾರ್ಟೆಂಟ್ ಇರ್ತಾವಲ್ಲ, ಇಂಥ ಪದಗಳನ್ನು ಬರೀಲಿಕ್ಕೆ ಪ್ರಯತ್ನ ಮಾಡಿ. ನಾನು ಅದಕ್ಕೆ ನಮ್ಮ ಪರೀಕ್ಷಾ ಸುಗಮ ಪಕ್ಕಾ ಕೊಟ್ಟಿದ್ದೀನಿ. ಇನ್ನು ಗದ್ಯ ಪದ್ಯ, ಇದು ಕೂಡ 4 ಅಂಕದ ಪ್ರಶ್ನೆ. ಇದು ಇಂಪಾರ್ಟೆಂಟ್ ಅಂತ ಹೇಳಿದೆ, ಬಂದೇ ಬಿಡ್ತು ಮಕ್ಕಳೇ. ಅದರಲ್ಲಂತೂ ಆ ಪ್ರಬಂಧ ಅಂತೂ ಬಂದೇ ಬಿಡ್ತು, ಭಾಳ ಖುಷಿ ಆಗ್ಬಿಡ್ತು ಮಕ್ಕಳ. ಇಂಪಾರ್ಟೆಂಟ್ ಅದು ಲಾಸ್ಟ್ ಮೂಮೆಂಟಲ್ಲಿ ಹೇಳಿದೆ ನಾನು ನಿಮಗೆ, ಮಕ್ಕಳ ಇಂಪಾರ್ಟೆಂಟು ಓದಿ ಗ್ರಂಥಾಲಯ ಎಕ್ಸಾಂಪಲ್. ಆ್ಯಕ್ಚುಲಿ ನಾನು ಡಾಕ್ಟರ್ BR Ambedkar ಹೆಸರನ್ನು ನೀವು ಮೆನ್ಷನ್ ಮಾಡಬೇಕಂತ ಹೇಳಿದ್ದೀನಿ. ಅನೇಕ ವಿದ್ಯಾರ್ಥಿಗಳು ಮೆನ್ಷನ್ ಮಾಡಿದರೆ ಆಲದ ಮರದಷ್ಟು ಅವ್ರು ಬೆಳೆದಿದ್ದಾರೆ, ಅದಕ್ಕೆ ಕಾರಣ ಗ್ರಂಥಾಲಯ. ಆ ಉದಾಹರಣೆ ಕೂಡ ಬಟ್ ಕೊಟ್ಟುಬಿಟ್ಟು ಬರೀರಿ ಅಂತ ಹೇಳಿದ್ದೀನಿ ನಿಮಗೆ. ಅಬ್ಬಾ, ಭಾಳ ಖುಷಿ ಆಗ್ತಾ ಇತ್ತು. ಉದಾಹರಣೆ ಕೊಡಿ ಮಕ್ಕಳೇ ಅಂತ ಹೇಳಿದೆ ನಾನು ನಿಮಗೆ. ಅವರು ಹೇಳ್ತಾರೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ದೇವಸ್ಥಾನದ ಸರದಿ ಸಾಲಿನಲ್ಲಿ ನಿಲ್ಲುವುದಕ್ಕಿಂತ ಗ್ರಂಥಾಲಯ ಸರದಿ ಸಾಲಿನಲ್ಲಿ ನಿಂತರೆ ನಮ್ಮ ಭಾರತ ದೇಶ ಎಂದೋ ಉದ್ಧಾರ ಆಗುತ್ತದೆ ಅಂತ ಅವ್ರು ಹೇಳಿದ್ದಾರೆ ಮಕ್ಕಳೇ. ಗ್ರಂಥಾಲಯದ ಬಗ್ಗೆ ಬಂದರೆ ಅದನ್ನು ಬರೀರಿ ಅಂತ ಕೂಡ ಹೇಳಿದ್ದೀನಿ. ಅನೇಕ ವಿದ್ಯಾರ್ಥಿಗಳು ಬರೆದಿರ್ತಾರೆ.
ಅದನ್ನೆಲ್ಲ ನಾನು ಹೇಳ್ಕೊಟ್ಟಿದ್ದು ಮಕ್ಕಳೇ. ಇಂಥ ಪದಗಳನ್ನೆಲ್ಲ ಬಳಸಿ ಈ ಥರ ಗಾದೆ, ಅಬ್ಬಾ ಅದೇ ಬಂದ್ಬಿಡ್ತು. ಎಕ್ಸಾಮಲ್ಲಿ ಮರ್ತೋಗ್ಬಿಡ್ತೈತೆ ನಿಮಗೆ, ಆದರೆ ಸ್ವಲ್ಪ ನೆನಪಿದ್ರೆ ಸಾಕು. ಹಸಿರು ಅಂತೂ ಮಕ್ಕಳ ನಿಮ್ಮ ಮಾತಿನಲ್ಲಿ ಬರೆಯುವುದೇ ಬರುತ್ತದೆ. ಹಂಗಂತ ನೀವು ನೋಡಿದ ಹಸಿರು ಬೆಟ್ಟ ಗುಡ್ಡ ಇದ್ರ ಬಗ್ಗೆನೂ ಬರೀರಿ ಅಂತ ಇವತ್ತೇ 8 ದಿವಸ ಕಾಲು ತಗೊಂಡಾಗೂ ಹೇಳಿದೆ, ಕ್ಲಾಸ್ ತಗೊಂಡಾಗ. ಮಕ್ಕಳೇ ಇದು ಬರುತ್ತದೆ, ಇಂಪಾರ್ಟೆಂಟ್ ಕ್ವಶನ್ ಇದು ಅಂತ ಬಂದೇ ಬಿಡ್ತು. ತುಂಬ ಖುಷಿ ಆಗುತ್ತದೆ. ಕ್ವಶನ್ ಪೇಪರ್ ತುಂಬ ಟಫ್ ಏನಿಲ್ಲ, ಈಸಿ ಇದೆ. ಆದರೆ ಒಂದೆರಡು ಮಿಸ್ಟೇಕು ಅಷ್ಟು ಬಿಟ್ಟರೆ ಮಿಕ್ಕಿದೆಲ್ಲ ಓಕೆ. ಮಕ್ಕಳ ಮಟ್ಟಕ್ಕಿದೆ, ಬರೀತಾರೆ ಬೇಕು ಈ ಸಲ ಬರೀತಾರೆ ಮಕ್ಕಳುಗಳು. ಇಷ್ಟು ಬರೆದ್ರೆ ಸಾಕು ಮಕ್ಕಳೇ. ಧನ್ಯವಾದಗಳೊಂದಿಗೆ ಅಮೃತೇಶ್ವರಿ ಕಟ್ಟಿಮನಿ, ಸಂಪನ್ಮೂಲ ವ್ಯಕ್ತಿಗಳು. ಕನ್ನಡ ವ್ಯಾಕರಣ ಸಿಂಗಾರ ಮಕ್ಕಳೇ, ಅದ್ಭುತವಾದಂಥ ಗ್ರಾಮರ್ ಪುಸ್ತಕ ಮಕ್ಕಳೇ. ಎವರ್ ಗ್ರೀನ್ ಪುಸ್ತಕ ಇದು, ಎವರ್ ಗ್ರೀನ್ ಪುಸ್ತಕ ಇದು. ಎಷ್ಟು ಅದ್ಭುತವಾಗಿದೆ ಅಂದರೆ ನೀವು ಯಾವ ಪದ ಹುಡುಕಿದ್ರೂ ಇಲ್ಲ ಅನ್ನಂಗಿಲ್ಲ, ಅಷ್ಟು ಅದ್ಭುತ. ಯಾಕಂದರೆ ಎಲ್ಲ ಪ್ರತಿನಿತ್ಯ ಕ್ಲಾಸಲ್ಲಿ ಮಾಡುವಂಥ ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ಹಾಕಿ ಅದನ್ನು ಅದು ಹೇಳಬಾರ್ದು ಮಕ್ಕಳು. ಅದನ್ನು ತಗೊಂಡವ್ರಿಗೆ ಮಾತ್ರ, ಅದು ಯಾರ್ಯಾರು ತಗೊಂಡಿದ್ರೋ ಅದು ಗ್ರಂಥಾಲಯ ಬಗ್ಗೆ ಎಕ್ಸ್ಪ್ಲೇನ್ ಮಾಡೇ ಕೊಟ್ಟಿದ್ದೀನಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅದು ಕೂಡ ಬಂದಿದೆ. ಇನ್ನು ಆ ಕಕ್ಕಾಬಿಕ್ಕಿ ಸ್ವಂತ ವಾಕ್ಯ, ಆ ಗಾದೆ, ಆ ಪ್ರಬಂಧ, ವ್ಯವಸ್ಥಾಪಕರ ಬಗ್ಗೆ ಎಲ್ಲ ಇದ್ದಾವೆ ನಮ್ಮ ಈ ವ್ಯಾಕರಣ ಸಿಂಗಾರ ಪುಸ್ತಕದಲ್ಲಂತೂ. ಅದ್ಭುತವಾದ ಪುಸ್ತಕ, ಗೋಲ್ಡ್ ಇದ್ದ ಹಾಗೆ ಮಕ್ಕಳೇ, ಅದು ಹಂಗಿದೆ ಆ ಪುಸ್ತಕ. ಹಾಗಾಗಿ ವಿದ್ಯಾರ್ಥಿಗಳು ಯಾರ್ಯಾರು ತಗೊಂಡಿಲ್ಲ ತಗೊಳ್ಳಿ. ಅದರಲ್ಲಿ ಪರೀಕ್ಷಾ ಸುಗಮದ ಬಗ್ಗೆ ತುಂಬ ಹೊಗಳಿಕೆ ಬರ್ತಾ ಇದೆ, ತುಂಬ ಅದ್ಭುತವಾದ ಪುಸ್ತಕ ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸ್ನೇಹಿತರೆ, ಈ ಪುಸ್ತಕವನ್ನು ಮುಂದಿನ ಮಕ್ಕಳಿಗೆ ಕೊಡಿಸಿ ಅಂತ ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ನೀವು ಅಷ್ಟೇ ನಿಮ್ಮ ಈ ಜೂನಿಯರ್ಸ್ 9ನೇ ಕ್ಲಾಸ್ ಮಕ್ಕಳು ಏನಿರ್ತಾರೋ ಅವರಿಗೆಲ್ಲ ಸ್ವಲ್ಪ ಹೇಳಿ, ಇಂತಹ ಪುಸ್ತಕ ಅದ್ಭುತವಾದ ಪುಸ್ತಕ ಅಂತ ನೀವುಗಳು ಹೇಳಬೇಕು. ಯಾಕಂದ್ರೆ ನೀವುಗಳು ಓದಿದ್ದೀರಲ್ಲ, ಕನ್ನಡ ವ್ಯಾಕರಣ ಸಿಂಗಾರ ಮತ್ತು ಪರೀಕ್ಷಾ ಸುಗಮ ಓದಿದ್ದೀರಾ, ನಿಮಗೆ ಗೊತ್ತಿದೆ, ಅದನ್ನೇನು ನಾವೇನು ಹೇಳಬೇಕಾಗಿಲ್ಲ. ಕನ್ನಡ ವ್ಯಾಕರಣ ಸಿಂಗಾರದಲ್ಲಿ ನಿಮಗೆ ಬಂದಿರುವಂಥ ಗ್ರಾಮರ್ ಯಾವುದು ಇಲ್ಲ ಅನ್ನಂಗಿಲ್ಲ. ಮತ್ತೆ ಪರೀಕ್ಷಾ ಸುಗಮದಲ್ಲಿ ಮತ್ತೆ ಬಂದಿದೆ ಅದು. ನೋಟ್ಸ್ ಅಂತೂ ಪರೀಕ್ಷಾ ಸುಗಮದಲ್ಲಿರುವಂಥ ನೋಟ್ಸ್ ಅದ್ಭುತವಾದಂಥ ನೋಟ್ಸ್. ಹಾಗಾಗಿ ಅದನ್ನು ಹೇಳಿ ಮಕ್ಕಳೇ ಎಲ್ಲರಿಗೂ. ಶಾರದಾ ಪ್ರಕಾಶನಕ್ಕೆ ಭೇಟಿ ಕೊಡಲಿಕ್ಕೆ ಹೇಳಿ. ಹಿಂದೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಗುಂಪುಗಳನ್ನೆಲ್ಲ ಸೇರಿಕೊಳ್ಳಿ, ಇವರೆಲ್ಲ ಸೇರಿಕೊಳ್ಳಿ ಮಕ್ಕಳೇ. ಟೆಲಿಗ್ರಾಮ್ ಲಿಂಕ್ ಇದೆ, ವಾಟ್ಸಪ್ ಲಿಂಕ್ ಇದೆ, ಇದನ್ನೆಲ್ಲ ಸೇರಿಕೊಳ್ಳಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಕ್ಕಳೇ. Thank you, bye bye, ಒಳ್ಳೆಯದಾಗಲಿ.